ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಮಕರ ರಾಶಿಯಲ್ಲಿ ಹುಟ್ಟಿದವರಿಗೆ 2025ನೇ ವರ್ಷ ಹೇಗೆ ಇರುತ್ತೆ? ಮಕರ ರಾಶಿಯವರ ಆರೋಗ್ಯ, ಆರ್ಥಿಕ ಸ್ಥಿತಿ, ಮಾನಸಿಕ ಶಾಂತಿ, ಪ್ರೇಮ ಸಂಬಂಧ, ಕೌಟುಂಬಿಕ ಜೀವನ, ದಾಂಪತ್ಯ ಜೀವನ, ಉದ್ಯೋಗ, ವ್ಯಾಪಾರ, ವ್ಯವಹಾರಾದಿಗಳು ಹೇಗೆ ಇರುತ್ತವೆ? ಏಳುವರೆ ಶನಿ ಸಂಚಾರದ ಪ್ರಭಾವವು ಮಕರ ರಾಶಿಯವರಿಗೆ ಮುಗಿಯಿತೆ? ಯಾವ ರೀತಿಯಾದ ಸರಳ ಪೂಜಾದಿಗಳನ್ನು ನಡೆಸಿದರೆ ಮಕರ ರಾಶಿಯವರಿಗೆ 2025ರಲ್ಲಿ ಉತ್ತಮವಾದ ಶುಭ ಫಲಗಳು ಅಧಿಕವಾಗಿ ಪ್ರಾಪ್ತಿಯಾಗುತ್ತವೆ? ಯಾವ ಮುಖ್ಯವಾದ ವಿಷಯದಲ್ಲಿ ಮಕರ ರಾಶಿಯವರು 2025ರಲ್ಲಿ ಬಹುವಾದ ಜಾಗ್ರತೆಯನ್ನು ವಹಿಸಬೇಕು ಎಂಬ ಎಲ್ಲ ರೀತಿಯ ಮಕರ ರಾಶಿಯವರ 2025ರ ರಾಶಿ ಭವಿಷ್ಯವನ್ನ ಸೂಕ್ತವಾದ ಸುಲಭ ಪರಿಹಾರಗಳೊಂದಿಗೆ ಇದರಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು ಹಾಗೆ ಆನ್ಲೈನ್ ಮೂಲಕ ನಮ್ಮನ್ನು ಸಂಪರ್ಕಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ಉತ್ತರಾಷಾಢ ನಕ್ಷತ್ರದ 3 ಪಾದಗಳು, ಶ್ರವಣ ನಕ್ಷತ್ರ 4 ಪಾದಗಳು, ಧನಿಷ್ಠ ನಕ್ಷತ್ರದ ಮೊದಲ 2 ಪಾದಗಳು, ಈ ರೀತಿ 3 ನಕ್ಷತ್ರಗಳ 9 ಪಾದಗಳಲ್ಲಿ ಯಾವುದಾದರೂ ಒಂದು ನಕ್ಷತ್ರ ಪದದಲ್ಲಿ ಹುಟ್ಟಿದ್ದವರ ಅಂಥವರದ್ದು ಮಕರ ರಾಶಿ ಆಗುತ್ತೆ. ಗೋಚರ ಫಲ ರಾಶಿ ಭವಿಷ್ಯ ಎಂದರೆ ಮಕರ ರಾಶಿಗೆ 2025ರಲ್ಲಿ ನವಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿ ರಾಶಿಯಲ್ಲಿ ಇದ್ದುಕೊಂಡು ಯಾವ್ಯಾವ ರೀತಿ ಫಲವನ್ನು ಕೊಡುತ್ತಾರೆ ಅಂತ ಅರ್ಥ. ಈ ರೀತಿಯ ರಾಶಿ ಭವಿಷ್ಯದ ಜ್ಞಾನದಿಂದ ಸುಲಭವಾದ ಪರಿಹಾರವನ್ನು ನಾವು ನಡೆಸಿದರೆ ಮುಂದೆ ಉತ್ತಮವಾದ ಅಭಿವೃದ್ಧಿಯನ್ನು ಪಡೆಯುವುದು ಎಂಬ ದೃಷ್ಟಿಯಿಂದ ಈ ರಾಶಿ ಭವಿಷ್ಯವನ್ನು ನಿಮ್ಮೆಲ್ಲರಿಗೆ ನಾನು ತಿಳಿಸ್ತಾ ಇದ್ದೇನೆ. 2025ನೇ ಇಸವಿ ಈ ವರ್ಷ ಮಕರ ರಾಶಿಯವರಿಗೆ ಎಲ್ಲ ರೀತಿಯಿಂದ ಉತ್ತಮ ವರ್ಷವೇ ಎಂದು ಹೇಳಬಹುದು. 7.5 ವರ್ಷಗಳ ಶನಿ ಸಂಚಾರ, ಆ ಶನಿ ಸಂಚಾರದಿಂದ ಬಂದ ಎಲ್ಲ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸಿ ಒಮ್ಮೆ ಸಮಾಧಾನದ ನಿಟ್ಟುಸಿರನ್ನು ಬಿಡುವ ಯೋಗ ಮಕರ ರಾಶಿಯವರಿಗೆ 2025ರಲ್ಲಿ ಪ್ರಾಪ್ತಿಯಾಗಿದೆ. ಮಾರ್ಚ್ 29ರವರೆಗೆ ಶನಿ ಕುಂಭರಾಶಿಯಲ್ಲಿದ್ದು ಅನೇಕ ರೀತಿಯ ತೊಂದರೆಯನ್ನು ಕೊಟ್ಟರು. ನಂತರ ಪೂರ್ಣವಾಗಿ 7.5 ಶನಿ ಸಂಚಾರದ ದೋಷಗಳನ್ನು ಕಳೆದು ಮೀನರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 2-3 ವರ್ಷಗಳಿಂದ ಅನೇಕ ರೀತಿಯ ಸುಳ್ಳು ಅಪವಾದ, ಮಾನಸಿಕ ಅಶಾಂತಿ, ಕಲಹ, ಕ್ಲೇಶ ಎಲ್ಲವನ್ನ ನೀವು ಎದುರಿಸಿದ್ದೀರಾ. ಅದೆಲ್ಲವೂ ಸಹ ಮಾರ್ಚ್ ನಂತರ ನಿವಾರಣೆಯಾಗಲಿದೆ. ಇನ್ನು ಮೀನರಾಶಿಯಲ್ಲಿ ಮೂರನೇ ಮನೆಯಲ್ಲಿರುವ ಶನಿಯು ಉತ್ತಮವಾದ ಆರೋಗ್ಯ, ಆಯುಷ್ಯವನ್ನು, ಉತ್ತಮವಾದ ಮನಃಶಾಂತಿಯನ್ನು ಕೂಡ, ದಾಂಪತ್ಯ ಜೀವನವನ್ನು ಕೂಡ, ಎಲ್ಲವನ್ನು ಕೂಡ ಶನಿ, ತೃತೀಯದ ಶನಿ ನಮಗೆ ಕೊಡುತ್ತಾನೆ. ಇನ್ನು ಮೀನರಾಶಿಯಲ್ಲಿ ಪ್ರಬಲನಾದ ಶುಕ್ರ ಹಾಗೆ ರಾಹು ಕೂಡ ಮೀನರಾಶಿಯಲ್ಲಿಯೇ ಇರುವುದರಿಂದ ಉತ್ತಮವಾದ ಆರೋಗ್ಯ, ಆಯುಷ್ಯಾದಿಗಳು ಕೂಡ, ಧನಪ್ರಾಪ್ತಿಯು ಕೂಡ ಉಂಟಾಗ್ತದೆ. ಐದನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ವರ್ಷಾರಂಭದಲ್ಲಿ ದೇವಗುರು ಬೃಹಸ್ಪತಿಯೂ ಇರುವುದರಿಂದ ಮಕರ ರಾಶಿಯವರಿಗೆ ವರ್ಷಾರ್ಧದವರೆಗೆ ಎಲ್ಲ ಕಾರ್ಯಗಳಲ್ಲಿ ಅತ್ಯಧಿಕ ಶ್ರೇಯಸ್ಸು ದೊರಕುವ ಯೋಗವಿದೆ. ಶಾರೀರಿಕ ಆರೋಗ್ಯವು ದಿನದಿಂದ ದಿನಕ್ಕೆ ಹಿಂದಿನಿಂದ ಉತ್ತಮಗೊಳ್ಳುತ್ತದೆ. ಹಿಂದೆ ಇದ್ದ ಎಲ್ಲ ರೋಗಗಳು ಕೂಡ ಈ ವರ್ಷ ಸೂಕ್ತ ವೈದ್ಯರ ಚಿಕಿತ್ಸೆಯಿಂದ ನಿಯಂತ್ರಣದಲ್ಲಿರುತ್ತದೆ. ಖಂಡಿತವಾಗಿ ರೋಗಗಳೆಲ್ಲ ಕಡಿಮೆ ಆಗುತ್ತದೆ. ಕಳೆದ 3-4 ವರ್ಷಗಳಲ್ಲಿ ಅನುಭವಿಸಿದ ರೋಗಗಳ ಬಗ್ಗೆ ಚಿಂತೆ ಮಾಡೋದು ಬೇಡ. ಇನ್ನೂ ಕೂಡ ಆ ಹಿಂದಿನ ಆ ರೀತಿಯ ರೋಗ ರುಜಿನಗಳು, ಕಷ್ಟಗಳು ಬರಬಹುದೇ, ಮರುಕಳಿಸಬಹುದೇ, ಬಂದರೆ ಹೇಗೆ ಅನುಭವಿಸುವುದಪ್ಪ ಎಂಬ ಅನೇಕ ರೀತಿಯ ಯೋಚನೆಗಳು, ಯೋಜನೆಗಳು ಆರೋಗ್ಯದ ಬಗ್ಗೆ ಬರಲು ನಿಮಗೆ ಸಾಧ್ಯತೆ ಇದೆ. ಈ ರೀತಿಯ 2025ರಲ್ಲಿ ಈ ರೀತಿಯ ಮಾನಸಿಕವಾದ ಚಿಂತೆಯನ್ನು ನೀವು ಖಂಡಿತ ಕಡಿಮೆ ಮಾಡಿ. ಏಪ್ರಿಲ್ ನಂತರ ಎಲ್ಲ ರೀತಿಯ ಆರೋಗ್ಯದ ತೊಂದರೆಗಳು ನಿವಾರಣೆಯಾಗಿ ನೀವು ಸ್ವಸ್ಥರಾಗ್ತೀರಾ. ವರ್ಷಾರಂಭದ ಮೊದಲ 2-3 ತಿಂಗಳಲ್ಲಿ ವಿಶೇಷ ದಾನ ಧರ್ಮ ಕಾರ್ಯಗಳನ್ನು ನಡೆಸುವ ಯೋಗ ನಿಮಗಿದೆ. ಕುಲದೇವರ ಕ್ಷೇತ್ರ ಉದ್ಧಾರಕ್ಕಾಗಿ ವಿಶೇಷವಾಗಿ ನೀವು ಪ್ರಯತ್ನ ಮಾಡ್ತೀರಿ. ತನು ಮನ ಧನದ ಸೇವೆಯನ್ನ ನೀವು ಪ್ರಾಮಾಣಿಕವಾಗಿ ಅಲ್ಲಿಗೆ ಸಲ್ಲಿಸಿ ಆ ದೇವರ ಅನುಗ್ರಹವನ್ನು ಪಡೆಯುವ ಯೋಗ ನಿಮಗಿದೆ. ವಿಶೇಷ ಧರ್ಮ ಕಾರ್ಯದಿಂದ ಶ್ರೇಯಸ್ಸು ವಿಶೇಷವಾಗಿ ನಿಮಗೆ ದೊರಕಲಿದೆ. ಹಿಂದೆ ಮಾಡಿದ ಎಲ್ಲ ಸಾಲಗಳು ಕೂಡ ಈ ವರ್ಷ ಇದ್ದರೆ ಅದು ಖಂಡಿತ ನಿವಾರಣೆ ಆಗುವ ಯೋಗ ಇದೆ. ಮಕ್ಕಳ ವಿದ್ಯಾಭ್ಯಾಸ, ಅಧ್ಯಯನ ವಿಚಾರದಲ್ಲಿ ಸ್ವಲ್ಪ ಹಣ ಜಾಸ್ತಿನೇ ಖರ್ಚಾಗುವ ಸಾಧ್ಯತೆ ಇದೆ. ಆದರೂ ಸಹ ನೀವು ಇದನ್ನು ನಡೆಸಿ, ಇದರಿಂದ ಖಂಡಿತವಾಗಿ ನಿಮಗೆ ಅನಿಷ್ಟ ಇಲ್ಲ, ಲಾಭ ಶ್ರೇಯಸ್ಸು ಮುಂದೆ ಖಂಡಿತ ಉಂಟಾಗುತ್ತದೆ. 2025 ಜುಲೈ ಆಗಸ್ಟ್ ತಿಂಗಳುಗಳಲ್ಲಿ ತಂದೆಯ ಆರೋಗ್ಯ ಕೆಡುವ ಸೂಚನೆ ತೋರ್ತಾ ಇದೆ. ಹತ್ತಿರದ ಬಂಧುಗಳಿಗೆ ತೊಂದರೆ ಉಂಟಾಗುವ ಸ್ಥಿತಿ ಇದ್ದು, ಬಂಧು ಯೋಗದ ಯೋಗವೂ ಕೂಡ ಸೂಚನೆ ಉಂಟಾಗಿದೆ. ಈ ಸಮಯದಲ್ಲಿ ಪಿತ್ರಾರ್ಜಿತ ಜಾಗದ ವಿಷಯದಲ್ಲಿ ಸೋದರ ವರ್ಗದಲ್ಲಿ ಪರಸ್ಪರ ಕಲಹ, ವೈಮನಸ್ಯಗಳು ಕೂಡ ಉಂಟಾಗಬಹುದು. ಈ ವಿಷಯದಲ್ಲಿ ನೀವಾಗಿ ಮುಂದುವರಿದು ಹೋಗಬೇಡಿ. ಮುಂದೆ ಈ ವಿಚಾರದಲ್ಲಿ ನಿಮಗೆ ಶುಭ ಫಲಗಳೇ ಅಧಿಕವಾಗಿ ಪ್ರಾಪ್ತಿಯಾಗುತ್ತದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಗೌರವ ಸನ್ಮಾನಗಳು, ಸಮಾಜದಲ್ಲಿ ಮನ್ನಣೆಗಳು ಪ್ರಾಪ್ತಿಯಾಗುವ ಯೋಗ ಇದೆ. ಇನ್ನು ಸಂಗೀತ ಕಲಾವಿದರಾಗಿದ್ದರೆ ಉತ್ತಮ ಕಾರ್ಯಕ್ರಮಗಳು ಕೂಡ ಅವರಿಗೆ ದೊರಕಿ ಸಂತಸದ ವಾರ್ತೆಗಳು ಬರುವ ಯೋಗವಿದೆ. ಅಕ್ಟೋಬರ್ ತಿಂಗಳಲ್ಲಿ ಮಿತ್ರರು ಸಹ ಶತ್ರುಗಳಾಗಿ ಪರಿಣಾಮ ಆಗಬಹುದು. ಶತ್ರುಕಾಟದಿಂದ ಎಲ್ಲರಲ್ಲೂ, ವಿಶೇಷವಾಗಿ ಮಿತ್ರರಲ್ಲೂ ಸಹ ವ್ಯವಹರಿಸುವಾಗ ಸಮಾಧಾನದಿಂದ, ಜಾಗ್ರತೆಯಿಂದ ವ್ಯವಹರಿಸಿ ಸರಿಯಾದ ಸ್ಥಿತಿ ಉಂಟಾಗಬಹುದು. ಉದ್ಯೋಗಿಗಳಾಗಿದ್ದರೆ ಉದ್ಯೋಗದಲ್ಲಿ ಅನೇಕ ರೀತಿಯ ತೊಂದರೆಯನ್ನು, ಹಾಗೆಯೇ ಚಾಡಿ ಮಾತನ್ನು ಹೇಳಿ ನಿಮಗಿಂತ ದೊಡ್ಡ ಆಫೀಸರಲ್ಲಿ ಜಗಳ ಹುಟ್ಟಿಸುವ ಯೋಗವೂ ಕೂಡ ಈ ತಿಂಗಳು ಅಂತಹ ಅವಕಾಶ ಇದೆ. ಮ್ಯಾನೇಜ್ಮೆಂಟ್ನೊಂದಿಗೂ ಕೂಡ ಬೈಗಳ ತಿರಸ್ಕಾರಗಳು ನಿಮಗೆ ಬರಲು ಈ ಸಮಯದಲ್ಲಿ ಅವಕಾಶವಿದೆ. ಹಿತಶತ್ರುಗಳನ್ನು ಸರಿಯಾಗಿ ವಿಚಾರ ಮಾಡಿ ಯಾರೆಂದು ತಿಳಿದು ಅವರಿಂದ ನೀವು ಖಂಡಿತ ದೂರ ಇರಬೇಕು. ಅಕ್ಟೋಬರ್ ಕೊನೆಯಲ್ಲಿ ಹಾಗೂ ನವೆಂಬರ್ ಡಿಸೆಂಬರ್ ತಿಂಗಳುಗಳು ಉತ್ತಮ ಫಲಗಳನ್ನೇ ಅಧಿಕವಾಗಿ ಮಕರ ರಾಶಿಯವರಿಗೆ 2020ರಲ್ಲಿ ಸೂಚಿಸುತ್ತದೆ. ಪ್ರೇಮ ಸಂಬಂಧಗಳು ಕೂಡ ಈ ಸಮಯದಲ್ಲಿ ಉತ್ತಮವಾಗಿರುತ್ತದೆ. ಯಾರು ವಿವಾಹಿತರಲ್ಲವೋ ಅವರಿಗೆ ವಿವಾಹದ ಯೋಗವೂ ಕೂಡ, ಮಂಗಲ ವಾರ್ತೆಗಳು ಕೂಡ ಈ ಸಮಯದಲ್ಲಿ ಉಂಟಾಗುವ ಅವಕಾಶ ಇದೆ. ವೈವಾಹಿಕ ಜೀವನದಲ್ಲಿ ಖುಷಿಯು, ದಾಂಪತ್ಯ ಜೀವನದಲ್ಲಿ ಉತ್ತಮ ಸ್ನೇಹ ಸೌಹಾರ್ದತೆ ಬೆಳೆಯಲು ಕೂಡ ಸಾಧ್ಯ ಇದೆ. ಪತಿ ಪತ್ನಿಯರಲ್ಲಿ ಇದ್ದ ಪರಸ್ಪರ ತಪ್ಪು ಕಲ್ಪನೆಗಳು ನಿವಾರಣೆಯಾಗಿ ಪ್ರೀತಿ ವೃದ್ಧಿಯಾಗುವ ಯೋಗವು ಈ ಸಮಯದಲ್ಲಿ ಸಾಗುತ್ತದೆ. ಬಹಳ ಹಿಂದಿನ ಅತ್ಯಂತ ಪ್ರೀತಿಪಾತ್ರರಾದ ಮಿತ್ರರು ಕೂಡ ನಿಮಗೆ ಪುನಃ ದೊರಕುವ ಯೋಗ ಇದ್ದು, ಹೊಸ ಉತ್ತಮ ಗೆಳೆಯರನ್ನು ಕೂಡ ನೀವು ಈ ತಿಂಗಳು ಈ ಸಮಯದಲ್ಲಿ ಪಡೆಯುತ್ತೀರಿ. ಮದುವೆ ಆಗದವರು ಮದುವೆಗೂ ಕೂಡ ಪ್ರಯತ್ನಿಸಿದರೆ ಖಂಡಿತ ಈ ವರ್ಷ ಮದುವೆನೂ ಕೂಡ ಆಗತ್ತೆ. ಹಿಂದೆ 3-4 ವರ್ಷಗಳಿಂದ ನಿಂತು ಹೋದ ಎಲ್ಲ ಕೆಲಸಗಳು ಮಕರ ರಾಶಿಯವರಿಗೆ ಯೋಚನೆ ಯೋಜನೆಗಳು ಈ ತಿಂಗಳುಗಳಲ್ಲಿ ಕೈಗೂಡಲು ಸಾಧ್ಯ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ರಿಸ್ಕ್ ತಗೊಂಡ್ರೆ ಎಂತಹ ಕಾರ್ಯದನ್ನೋದು ಕೂಡ ಖಂಡಿತವಾಗಿ ನೀವು ಸಾಧಿಸಿ ವಿಜಯವನ್ನ ಶ್ರೇಯಸ್ಸನ್ನ ಪಡೆಯುತ್ತೀರಿ. ಒಟ್ಟಾರೆ ಮಕರ ರಾಶಿಯವರಿಗೆ 2025ರಲ್ಲಿ ಸಂಪತ್ತು, ಉದ್ಯೋಗ, ವ್ಯಾಪಾರ, ಆರೋಗ್ಯ ಎಲ್ಲ ವಿಚಾರಗಳಲ್ಲಿ 65%ರಿಂದ ಮೇಲೆಯೇ ಉತ್ತಮಾಂಶವಿದೆ ಅಂತ ಹೇಳಬಹುದು. ಮಕರ ರಾಶಿಯವರು 2025 ಪೂರ್ಣ ವರ್ಷ ಉತ್ತಮವಾಗಿ ಸಾಗಲು ಸರಳವಾದ ಧಾರ್ಮಿಕ ಉಪಾಯಗಳೆಂದರೆ ಪ್ರತಿದಿನ ಸೂರ್ಯಾರ್ಘ್ಯ ಪ್ರದಾನವನ್ನು ತಪ್ಪದೇ ಮಾಡಬೇಕು. ಬೆಳಿಗ್ಗೆ ಸ್ನಾನ ಆದ ಮೇಲೆ ತಾಮ್ರದ ಒಂದು ತಂಬಿಗೆಯಲ್ಲಿ ಒಳ್ಳೆಯ ನೀರನ್ನು ತುಂಬಿ ಪೂರ್ವಕ್ಕೆ ಮುಖ ಮಾಡಿ ನಿಂತುಕೊಂಡು ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡುತ್ತಾ ಸೂರ್ಯಾಯ ನಮಃ, ಭಾಸ್ಕರಾಯ ನಮಃ, ಸವಿತ್ರೇ ನಮಃ ಎಂಬ ಮಂತ್ರಗಳಿಂದ 3 ಸಲ ನೀರು ಬಿಟ್ಟು ಅರ್ಘ್ಯವನ್ನ ಕೊಡಿ. ಬಹಳ ಶ್ರೇಯಸ್ಸು ಮಕರ ರಾಶಿಯವರಿಗೆ ಉಂಟಾಗುತ್ತದೆ. ಸೂರ್ಯಾರ್ಘ್ಯವನ್ನ ತಪ್ಪಿಸಬೇಡಿ. ಮಂಗಳವಾರ ಗಣಪತಿ ದೇವರ ಮತ್ತು ಲಕ್ಷ್ಮೀ ನರಸಿಂಹದೇವರ ಮಂದಿರ ದರ್ಶನ ಮಾಡಿ. ಗಾಯತ್ರಿ ಮಂತ್ರದ ಜಪ ಉಪದೇಶ, ವಿಷ್ಣು ಸಹಸ್ರನಾಮಾದಿ ಮಂತ್ರಗಳ ಉಪದೇಶ ಇದ್ದರೆ ಉಪದೇಶ ಇದ್ದವರು ಖಂಡಿತವಾಗಿ ಮಾಡಿ ಉತ್ತಮವಾಗ್ತದೆ. ಭಗವಂತನಿಗೆ ತುಳಸಿ ಅರ್ಚನೆಯನ್ನ ನಡೆಸಿದರೆ, ಲಕ್ಷ್ಮೀ ನರಸಿಂಹದೇವರಿಗೆ ವಿಶೇಷ ಪ್ರಾರ್ಥನೆ ಮಾಡಿದರೆ, ಗಣಪತಿ ದೇವರಿಗೆ ಲಡ್ಡು, ಮೋದಕ ಇತ್ಯಾದಿಗಳನ್ನು ನೈವೇದ್ಯ ಸೇವೆಗಳನ್ನು ನಿಮ್ಮ ಹತ್ತಿರದ ದೇವಸ್ಥಾನದಲ್ಲಿ ಸಲ್ಲಿಸಿದರೆ, ಕೈಲಾದನ್ನು ದಾನ ಧರ್ಮವನ್ನು ಮಂಗಳವಾರ ಮತ್ತೆ ಆದಿತ್ಯವಾರ ನಡೆಸಿದರೆ ವಿಶೇಷವಾದ ಶ್ರೇಯಸ್ಸನ್ನು, ಇನ್ನೂ ಉತ್ತಮವಾದ ಅಭಿವೃದ್ಧಿಯನ್ನು 2025ರಲ್ಲಿ ಮಕರ ರಾಶಿಯವರು ಪಡೆಯುತ್ತೀರಿ. ನಿಮಗೆ ಭಗವಂತನು ಅನುಗ್ರಹ ಮಾಡಲಿ ಎನ್ನುತ್ತಾ ನಾನು ಮಾತನ್ನು ಮುಗಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು.